ಆ್ಯಕ್ಚುಲಿ ಅವರು ರಿಟೈರ್ಡ್ ಪೈಲಟ್, ಅವರು ವಿಮಾನ ಓಡಿಸುವವರು, ಅವರು ರಿಟೈರ್ಡ್. ತುಂಬ ಒಳ್ಳೆಯವರು ಅಂಕಲ್ಲು. ದಯವಿಟ್ಟು ಯಾರು ಕೆಟ್ಟದಾಗೆಲ್ಲ ಕಾಮೆಂಟ್ ಹಾಕ್ಬೇಡಿ, ಓಕೆನಾ? ನನಗೂ ಗೊತ್ತಿದೆ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಶಾರ್ಟ್ ಆ್ಯಂಡ್ ಸ್ವೀಟ್ ವ್ಲಾಗ್, ಓಕೆನಾ? ಸೊ ಸುಮಾರು ದಿನ ಆಯ್ತಲ್ಲ ನಾನು ವ್ಲಾಗ್ ಮಾಡಿ, ವ್ಲಾಗ್ ಮಾಡೇ ಇರಲಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ನನಗೆ ವ್ಲಾಗಲ್ಲಿ ಏನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಒಂಥರ ಹಂಗಾಗ್ಬಿಟ್ಟಿದ್ದೀನಿ. ನನಗೆ ಈಗ ನನ್ನ ಈಗಿನ ಪ್ರೆಸೆಂಟ್ ಪರಿಸ್ಥಿತಿ ಸಿಚುವೇಶನ್ನ ನೆನೆಸ್ಕೊಂಡ್ರೆ ಏನು ನೆನಪಾಗುತ್ತಪ್ಪ ಅಂದರೆ, ಈ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಕೊಟ್ಟಾಗ, ಬೇಸಿಗೆ ರಜೆ ಕೊಟ್ಟಾಗ ಹೋಮ್ವರ್ಕ್ ಎಲ್ಲ ಕೊಡ್ತಾರಲ್ವ, ಒಂದಷ್ಟಷ್ಟು ಹೋಮ್ವರ್ಕು ಏನಕ್ಕೆ ಕೊಡ್ತಾರಪ್ಪ ಅಂದರೆ, ಓಕೆ ಮಕ್ಕಳು ಅದು ಯಾವುದನ್ನು ಮರೀದೇ ಇರಲಿ ಅಂತ ಹೇಳ್ಬಿಟ್ಟು. ಸೊ ನನ್ನ ಪರಿಸ್ಥಿತಿನೂ ಇವಾಗ ಹಾಗೆ ಆಗ್ಬಿಟ್ಟಿದೆ. ಏನು ಮಾತಾಡಬೇಕು ವ್ಲಾಗಲ್ಲಿ ಅಂತ ಮರ್ತೇ ಹೋಗ್ಬಿಟ್ಟಿದೆ ಗೈಸ್. ಯಾಕಂದರೆ ತುಂಬ ಲಾಂಗ್ ಗ್ಯಾಪ್ ಆಯ್ತಲ್ವ ವ್ಲಾಗ್ ಮಾಡಿ, ಅದಕ್ಕೆ ನೋಡಿ ಇವಾಗ ಕೈ ನೋವು ಬರ್ತಾ ಇದೆ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಇಟ್ಕೋಬೇಕಲ್ವ, ಸೊ ಕೈ ಬೇರೆ ನೋವು. ಬಟ್ it's okay, ಇನ್ಮೇಲೆ ವಾರಕ್ಕೆ ಒಂದು ಎರಡು ಮಾಡಿ ವ್ಲಾಗ್ನ ಹಾಕ್ತೀನಿ. ಇದನ್ನು ಸುಮಾರು ವರ್ಷಗಳಿಂದನೇ ಹೇಳ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಏನಪ್ಪ ಅಂದರೆ ಎದ್ದಿದ್ದೆ ಲೇಟು. ಏನಕ್ಕೆ ಅಂದರೆ ಲಾ ರಾತ್ರಿ ನಾನು ಮಲ್ಕೊಂಡಾಗ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ಆಗಿತ್ತು. ಫೇಸ್ಬುಕ್ ಕೆಲಸ ಮಾಡಿಕೊಂಡು ಮಲ್ಕೊಂಡಿದ್ದೆ ಒಂದೂವರೆಗೆ. ಸೊ ಲೇಟಾಗಿ ಎದ್ದೆ. ಇವಾಗ ತಿಂಡಿ ಮಾಡಬೇಕು, ತಿಂಡಿ ಮ್ಯಾಗಿ ಮಾಡೋಣ ಅಂತ. ಏನಕ್ಕೆ ಗೊತ್ತಾ, ರಾತ್ರಿ ನಾನು ಊಟ ಮಾಡಿಲ್ಲ. ರಾತ್ರಿ ಸುಮಾರು ದಿನ ಆದಮೇಲೆ ಗೋಬಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಾ, ಸೊ ಗೋಬಿ ತಗೊಂಬರೋಣ ಅಂತ ಹೋಗಿದ್ದೆ. ತಗೊಂಡು ಹಂಗೆ ವಿಶಾಲ್ ಮಾರ್ಟಲ್ಲಿ ಮ್ಯಾಗಿ ಪ್ಯಾಕೆಟ್ನು ತೊಗೊಂಡು ಬಂದಿದ್ದೀನಿ. ಸೊ ಅದನ್ನು ಮಾಡೋಣ ಅಂತ. ಮ್ಯಾಗಿ ಎಲ್ಲ ನಾನು ರೆಗ್ಯುಲರಾಗೆಲ್ಲ ತಿನ್ನಲ್ಲ, ಒಂದು ವರ್ಷಕ್ಕೋ ಅಥವಾ ವರ್ಷದಲ್ಲಿ ಒಂದು ಸಲ ಎರಡು ಸಲ ತಿನ್ಬೋದು ಅಷ್ಟೇ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಹೋಗೋಣ. ಏನು ಗೊತ್ತಾ ಗೈಸ್, ನಂದು ಇದು ಸ್ಯಾಮ್ಸಂಗ್ ಫೋನ್ ಇದೆ ಅಲ್ವಾ, ಇದು ಇದನ್ನು ನಾನು ಲಾಸ್ಟ್ ನನ್ನ ಆಕ್ಸಿಡೆಂಟ್ ಆಯ್ತಲ್ಲ, ಸೊ ಆವಾಗ ತಗೊಂಡಿದ್ದಿದ್ದು. ಫಸ್ಟ್ ಒನ್ ಪ್ಲಸ್ ಇತ್ತಲ್ಲ, ಅದು ಒಡೆದೋದ್ಮೇಲೆ ಇದನ್ನು ತಗೊಂಡೆ. ಇದನ್ನು ತಗೊಳೋ ಟೈಮಲ್ಲಿ ಚಾರ್ಜರ್ನು ತಗೋಬೇಕು ಅಂತ ಹೇಳಿದ್ರು. ಚಾರ್ಜರ್ ಬೇರೆದೆಲ್ಲ ಹಾಕಂಗಿಲ್ಲ, ಅದರದ್ದೇ ಯೂಸ್ ಮಾಡಬೇಕು ಅಂತ. ಸೊ ಹಂಗಾಗಿ ಆ ಟೈಮಲ್ಲಿ ಎಂಟುನೂರು ರೂಪಾಯಿ ಎಂಟು ನೂರು ರೂಪಾಯಿ ಕೊಟ್ಟು ಇದೊಂದು ಕೇಬಲ್ಲು, ಇದೊಂದು ಅಡಾಪ್ಟ್ರು ತಗೊಂಡಿದ್ದೆ ಎಂಟುನೂರು ರೂಪಾಯಿ ಕೊಟ್ಟು. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಅನಿಸುತ್ತೆ ನಾನು ಈ ಫೋನ್ನ ತಗೊಂಡಿದ್ದು. ನೋಡಿ, ಅಕ್ಟೋಬರಲ್ಲಿ ತಗೊಂಡಿರೋದು. ಚಾರ್ಜರ್ ಆಲ್ರೆಡಿ ಎಕ್ಬಿಟ್ಟು ಹೋಗಿದೆ, ಚಾರ್ಜೇ ಆಗ್ತಾಯಿಲ್ಲ ಫೋನು. ಅಡಾಪ್ಟ್ರ್ ಏನೂ ಆಗಿಲ್ಲ. ಬೇರೆ ಪಿನ್ ಬೇರೆ ಕೇಬಲ್ನ ಟ್ರೈ ಮಾಡಿದೆ, ಅಡಾಪ್ಟ್ರ್ ಏನೂ ಆಗಿಲ್ಲ. ಬಟ್ ಕೇಬಲ್ಲು ಹಾಳಾಗಿ ಹೋಗಿದೆ. ಅದಕ್ಕೆ ಈಗ ಸದ್ಯಕ್ಕೆ ಟೆಂಪ್ರವರಿಗೆ ಇದ್ಯಾವುದೋ ಒಂದು ಕೇಬಲಲ್ಲಿ ಹಾಕಿದ್ದೀನಿ ನೋಡಿ. ಈಗ ಸದ್ಯಕ್ಕೆ ಫೋನ್ ಚಾರ್ಜ್ ಆಗಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ.
ಬಟ್ ಈ ಥರ ಎಲ್ಲ ಯೂಸ್ ಮಾಡೋಂಗಿಲ್ಲ, ಬೇರೆ ಕೇಬಲ್ಗಳನ್ನ ಬೇರೆ ಫೋನಿಗೆ ಯೂಸ್ ಮಾಡೋಂಗಿಲ್ಲ ಅಂತ ಹೇಳ್ತಾರೆ, ಪ್ರಾಬ್ಲಮ್ ಆಗುತ್ತೆ ಅಂತ. ಈಗ ಹೋಗಿ ತರೋಕ್ಕೆ ಆಗಲ್ಲ, ಸ್ವಲ್ಪ ದೂರ ಇದೆ, ತೊಗೊಂಬರ್ತೀನಿ. ಬಟ್ ತೊಗೊಂಬರ್ಬೇಕು, ಏನಕ್ಕೆ ಅಂದರೆ ಒಳ್ಳೇದಲ್ಲ ಅದು ಬೇರೆ ಕೇಬಲ್ನ ಯೂಸ್ ಮಾಡೋವಂಥದ್ದು. ಸೊ ಎಸ್, ನಮ್ಮ ಮನೇಲಿ ರೂಮಲ್ಲೇ ಒಂಥರ ಬೆಳಕು, ಹಾಲಲ್ಲೇ ಒಂಥರ ಬೆಳಕು ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ತಿಂಡಿ ಮಾಡಬೇಕು. ಹೇಳಿದ್ನಲ್ಲ ನಾನು ಗೋಬಿ ತರೋದಕ್ಕೆ ಹೋಗಿ ಇದೆಲ್ಲ ತೊಗೊಂಡು ಬಂದೆ ಅಂತ. ವಿಶಾಲ್ ಮಾರ್ಟ್ಗೆ ಹೋಗಿದ್ದೆ. ಹಾಗೆ ನನಗೆ ಇದೊಂದು ಡಸ್ಟ್ಬಿನ್ ಬೇಕಿತ್ತು, ಚಿಕ್ಕದು ಮಿನಿ ಡಸ್ಟ್ಬಿನ್, ಇದು ಚೆನ್ನಾಗಿದೆ. ಮತ್ತು ಇದೊಂದು ಸ್ಕ್ರಬ್ಬರ್, ಒಂದು ಮೂರು ನಾಲ್ಕು ಸ್ಕ್ರಬ್ಬರ್ ತೊಗೊಂಡು ಬಂದಿದ್ದೀನಿ. ಪಾತ್ರೆ, ಸಿಲ್ವರ್ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ನನಗೆ ಈ ಸ್ಕ್ರಬ್ಬರ್ ಇಷ್ಟ ಆಗುತ್ತೆ. ನೆಕ್ಸ್ಟು ಇಷ್ಟು ಕಾಫಿ ಪುಡಿ ತೊಗೊಂಬಂದಿದ್ದೀನಿ ಗೈಸ್, ನೋಡಿ ಎಷ್ಟಿದೆ ಗೊತ್ತಾ, ಐವತ್ತಿದೆ ಇದು. ಮತ್ತು ಇದೊಂದು ಬಿಸ್ಕೆಟ್, ಇಷ್ಟೇ ಇಷ್ಟು ತೊಗೊಂಡು ಬಂದೆ. ಅದೇನೋ ಗೊತ್ತಿಲ್ಲ, ಇದು ನನ್ನೊಬ್ಳಿಗೆ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಥವಾ ಎಲ್ರಿಗೂ ಆಗಿದೆಯಾ ಅಂತ ಯಾರ್ಯಾದರೂ ಎಕ್ಸ್ಪೀರಿಯೆನ್ಸ್ ಆಗಿರೋರಿದ್ದರೆ ಕಾಮೆಂಟ್ ಮಾಡಿ. ಏನಪ್ಪ ಅಂದರೆ ಆ್ಯಕ್ಚುಲಿ ನಾನು ರಾತ್ರಿ ತರಬೇಕು ಅಂತ ಹೋಗಿದ್ದು ಇದೊಂದೇ ಸ್ಕ್ರಬ್ಬರ್. ಇದು ಹೊರಗಡೆ ಎಲ್ಲ ಸಿಗಲ್ಲ, ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಇದೊಂದು ಸ್ಕ್ರಬ್ಬರ್ ತಗೋಬೇಕು ಅಂತ ಹೋಗಿದ್ದೆ. ಅದ್ರ ಜೊತೆಗೆ dustbin, biscuit, coffee powder, Maggi ಇದಿಷ್ಟು ತೊಗೊಂಬಂದಿದ್ದೀನಿ. ಅದು ಬೇಡ ಬೇಡ ಅಂದ್ಕೊಂಡೆ ಅಷ್ಟು ತೊಗೊಂಡು ಬಂದಿದ್ದೀನಿ. ಆ ಸ್ಕ್ರಬ್ಬರ್ದು ಪ್ರೈಸ್ ಬಂದು ಮೇ ಬಿ ಮೂವತ್ತು ರೂಪಾಯಿನೋ ನಲ್ವತ್ತು ರೂಪಾಯಿನೋ ಇರಬೇಕು. ಇವಾಗ ರಾತ್ರಿ ನಾನು ಬಿಲ್ ಮಾಡಿದ್ದು ಇನ್ನೂರೈವತ್ತು ರೂಪಾಯಿ. ಅದೇನು ಕತೆನೋ ಗೊತ್ತಿಲ್ಲ. ಈ ಮಾಲು, ವಿಶಾಲ್ ಮಾರ್ಟು, ಡಿ ಮಾರ್ಟು, ಸೊ ಈ ಥರ ಎಲ್ಲ ಹೋದಾಗ ನಾವೇನು ತಗೊಳಕ್ಕೆ ಹೋಗಿರ್ತೀವಿ ಅದಕ್ಕಿಂತ ಜಾಸ್ತಿ ಬೇರೆ ಇದ್ರ ಮೇಲೆ ಕಣ್ಣು ಹೋಗ್ತಾ ಇರುತ್ತೆ. ಸೊ ನಿಮಗೂ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಕಾಮೆಂಟ್ ಮಾಡಿ. ಯೂಶ್ವಲಿ ರೇಷನ್ ಅಂಗಡಿಗಳಿಗೆಲ್ಲ ಹೋದರೆ ನಮಗೇನು ಬೇಕು ಅಷ್ಟು ತಗೊಂಡು ಒಂದು ಎರಡು ಸಾವಿರ ಮೂರು ಸಾವಿರ ಬಿಲ್ ಆಗಿರುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಇಡೀ ತಿಂಗಳದೆಲ್ಲ ತೊಗೊಂಡ್ರೂ ಒಂದು ನಾಲ್ಕು ಸಾವಿರ ರೂಪಾಯಿ ಇಲ್ಲ ಐದು ಸಾವಿರ ರೂಪಾಯಿ ಆಗ್ಬೋದು. ಬಟ್ ಈ ಡಿ ಮಾರ್ಟು, ವಿಶಾಲ್ ಮಾರ್ಟ್ಗೆಲ್ಲ ಹೋದಾಗ ಏನಾಗುತ್ತೆ ಅಂದರೆ ಬೇಡದೇ ಇರೋದು ತಗೊಂಡೇ ಐದು ಸಾವಿರ ಬಿಲ್ ಆಗಿಬಿಟ್ಟಿರುತ್ತೆ. ಆ ಮನೆಗೆ ಬಂದು ತಗೊಂಬಂದು ನೋಡಿದರೆ ಅಲ್ಲಿ ಅಷ್ಟು ರೇಷನ್ನೇ ಇರಲ್ಲ. ಸೊ ಅದಕ್ಕೆ ಇನ್ಮೇಲೆ ಡಿಸೈಡ್ ಮಾಡಿದ್ದೀನಿ, ಹೋಗಬಾರ್ದು ಆದಷ್ಟು ಇನ್ನು ಡಿ ಮಾರ್ಟ್ ಮತ್ತು ವಿಶಾಲ್ ಮಾರ್ಟ್ಗೆಲ್ಲ ಹೋಗಬಾರ್ದು, ರೇಷನ್ ಅಂಗಡಿಗಳಲ್ಲಿ ತಗೊಳೋದೇ ಬೆಟರು ಅಂತ. ಸೊ ನಿಮಗೂ ಹೀಗೆ ಅನಿಸಿದರೆ ಕಾಮೆಂಟ್ ಮಾಡಿ. ಈಗ ನಂದು ಇಷ್ಟೊಂದಿಷ್ಟು ಪಾತ್ರೆ ಇದೆ, ರಾತ್ರಿ ತಿಂದಿದ್ದು ಗೋಬಿ ಎಲ್ಲ. ಸೊ ಅದನ್ನು ತೊಳಿಬೇಕು, ತೊಳೆದ್ಬಿಟ್ಟು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ನಂದು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಮ್ಯಾಗಿ ಮಾಡೋಕ್ಕೆ ನೀರು ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ಮ್ಯಾಗಿನ ಪರ್ಫೆಕ್ಟಾಗಿ ಮಾಡೋದೇ ಇಲ್ಲ ನಾನು. ಇಲ್ಲ ತೆಳ್ಳಗೆ ಮಾಡಿರ್ತೀನಿ, ಇಲ್ಲ ಏನೋ ಒಂದು ಮಾಡಿರ್ತೀನಿ. ಸೊ ಈಗ ಇದೊಂದೇ ಒಂದೇ ಮ್ಯಾಗಿ ಮಾಡಿ ಯೂಸ್ ಮಾಡ್ತಾ ಇರೋದು. ಇದೇನೋ ಸ್ಪೈಸಿ ಇದೆ ಅಂತೆ, ಸೊ ಅದಕ್ಕೆ ಇದನ್ನು ತೊಗೊಂಬಂದಿದ್ದೀನಿ. ಯಾವಾಗಲೂ ಒಂದು ಸಲ ತಿಂದಿದ್ದೆ ನಾರ್ಮಲ್ ಮ್ಯಾಗಿ, ಅದು ಸಪ್ಪೆ ಸಪ್ಪೆ ಅನ್ನಿಸ್ತಿತ್ತು, ಅದಕ್ಕೆ ಇದು ತೊಗೊಂಬಂದಿದ್ದೀನಿ. ಸೊ ಈಗ ಇದು ನೀರು ಚೆನ್ನಾಗಿ ಕುದೀಲಿ. ನಂಗೆ ಗೊತ್ತು ಇವಾಗ ಕೆಲವರು ಹೇಳ್ತೀರಾ, ಬೆಳಗ್ಗೆ ಬೆಳಗ್ಗೆನೆ ಯಾರಾದರೂ ಮ್ಯಾಗಿ ತಿಂತಾರಾ, ಬೇರೆ ಏನಾದರೂ ತಿಂಡಿ ಮಾಡ್ಕೊಂಡು ತಿನ್ಬೋದಲ್ವಾ ಅಂತ. ಬೇರೆ ಏನಾದರೂ ತಿಂಡಿ ಮಾಡೋಕ್ಕೆ ಬೇಕಾದಷ್ಟು ಆಪ್ಷನ್ಸ್ ಇದೆ, ಬಟ್ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂತೂ ಬೇಕು ಎಲ್ಲ ರೆಡಿ ಮಾಡ್ಕೊಂಡು ಮಾಡೋದಕ್ಕೆ. ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಈ ಥರದ್ದೆಲ್ಲ ಆಪ್ಷನ್ ಇರುತ್ತೆ. ಇಲ್ಲ ರೊಟ್ಟಿ ಮಾಡ್ಬೋದು. ರೊಟ್ಟಿ ಮಾಡೋದಕ್ಕೆ ಇವಾಗ ಅಕ್ಕಿ ಹಿಟ್ಟಿಲ್ಲ. ಸೊ ಅಕ್ಕಿ ಹಿಟ್ಟು ಖಾಲಿಯಾಗಿ ಸುಮಾರು ದಿನಗಳಾಗಿಬಿಟ್ಟಿದೆ, ಅದಕ್ಕೆ ತೊಗೊಂಬಂದಿಲ್ಲ ನಾನು. ಈಗ ಸದ್ಯಕ್ಕೆ ಇದೊಂದು ಆಪ್ಷನ್ ಇತ್ತು, ಅದು ರಾತ್ರಿ ತೊಗೊಂಬಂದಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ನಾನು ಮಾಡ್ತಾಯಿದ್ದೀನಿ. ಪರ್ಟಿಕ್ಯುಲರಾಗಿ ಮ್ಯಾಗಿನೇ ತಿನ್ನಬೇಕು ಅಂತ ಹೋಗಿ ನಾನು ತೊಗೊಂಬಂದು ಯಾವತ್ತೂ ಮಾಡಲ್ಲ. ಹೆಲ್ತ್ ವೈಸ್ ಕೂಡ ಇದು ಒಳ್ಳೇದಲ್ಲ, ನನಗೆ ಗೊತ್ತು. ಸೊ ಈಗ ಸದ್ಯಕ್ಕೆ ಟೆಂಪ್ರರಿ ಹೊಟ್ಟೆ ಜಾಸ್ತಿ ಹಸಿತಾ ಇದೆ, ಅದಕ್ಕೋಸ್ಕರ. ದಯವಿಟ್ಟು ಯಾರು ಕೆಟ್ಟದಾಗೆಲ್ಲ ಕಾಮೆಂಟ್ ಹಾಕ್ಬಿಡಿ, ಓಕೆನಾ? ನನಗೂ ಗೊತ್ತಿದೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಸೊ ಫೈನಲಿ ಮ್ಯಾಗಿ ರೆಡಿಯಾಗಿದೆ. ಒಂಚೂರು ತೆಳ್ಳಗಾಯಿತು ಅಂತ ಅನ್ನಿಸ್ತಾ ಇದೆ. ಇದು ಆರ್ಕೊಂಡ್ಮೇಲೆ ಸರಿಯಾಗುತ್ತೆ ಅನಿಸುತ್ತೆ. Yes, ready to eat. ಇದು ಹಾಕ್ಕೋಬೇಕು ಸ್ವಲ್ಪ. ಸುಡ್ತಾ ಐತೆ ಮ್ಯಾಗಿ, ಹೊಗೆ ಆಡ್ತೈತೆ. ಕೆಲವರು ಇದಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ, ಬಟಾಣಿ ತರಕಾರಿ ಎಲ್ಲ. ಬಟ್ ನಾನು ಆ ಥರದ್ದು ಯಾವುದೂ ಟ್ರೈ ಮಾಡಿಲ್ಲ. ಸುಟ್ಟೋಗ್ತಾ ಇದೆ ಗೈಸ್ ಇದು. ಸೇಮ್ ಎರೆಹುಳು ಇರ್ತದಲ್ಲ ಹಂಗೈತಲ್ವಾ, ಅದಕ್ಕೆ ಎಷ್ಟೊಂದು ಜನ ತಿನ್ನಲ್ಲ ಇದನ್ನು ಅಂದ್ಕೊಂಡಿದ್ದೀನಿ.
ನಾರ್ಮಲ್ ಮ್ಯಾಗಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಖಾರ ಇದೆ ಇದು, ಲೈಟಾಗಿ ಖಾರ ಇದೆ. ಅದನ್ನು ಸಪ್ಪೆ, ಆ ಮ್ಯಾಗಿ ಇನ್ನೊಂದು ಮ್ಯಾಗಿ ಬರುತ್ತಲ್ವ, ಅದು ಸಪ್ಪೆ ಇರುತ್ತೆ. ಇದು ಓಕೆ. ನನ್ನಂಥ ಖಾರ ಇಷ್ಟಪಡೋರಿಗೆ ಒಂಥರ ಚೆನ್ನಾಗಿದೆ. ನನಗಿದು ನೋಡಿದ್ಮೇಲೆ ಇನ್ನೊಂದು ನೆನಪಾಗ್ತೈತೆ, ಏನಪ್ಪ ಅಂದರೆ ಶಾವಿಗೆ, ಅಕ್ಕಿ ಶಾವಿಗೆ ಮತ್ತು ಕಾಯಲ್ಲಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಗೈಸ್. ಚೆನ್ನಾಗಿರುತ್ತೆ ಅದು ಕಾಂಬಿನೇಷನ್. ಇಲ್ಲಿ ಮಣೆ ಇಲ್ಲ ಮತ್ತು ಶಾವಿಗೆ ಹೋಳಿಲ್ಲ, ನಾನು ತಗೊಂಡಿಲ್ಲ, ಹಂಗಾಗಿ ಮಾಡೋಕ್ಕೆ ಕಷ್ಟ. ಕೆಲವೊಂದು ಹೋಟೆಲ್ಗಳಲ್ಲಿ ಸಿಗುತ್ತೆ. ಚೆನ್ನಾಗಿದೆ. ಒಂದು ಸಲ ತಿನ್ನೋಕ್ಕೆ, ರೆಗ್ಯುಲರಾಗಿ ತಿನ್ನೋಕ್ಕಲ್ಲ, ಯಾವಾಗಲೂ ಒನ್ಸ್, ಮಂತ್ಲಿ ಒನ್ಸ್ ಅಥವಾ ಸಿಕ್ಸ್ ಮಂತ್ ಒನ್ಸ್ ತಿಂತಾರಲ್ವ, ಸೊ ಅವ್ರಿಗೆ ಓಕೆ. ಓಕೆ ಗೈಸ್, ನಂದು ತಿಂದಿದ್ದಾಯಿತು. ಅದು ಏನಪ್ಪ, ಸೆನ್ಸಸ್ ಮಾಡೋದಕ್ಕೆ ಬಂದಿದ್ರು, ಜನಗಣತಿ ಮಾಡೋದಕ್ಕೆ. ಸೊ ಅದನ್ನು ಹೇಳ್ತಾ ಇದ್ದೆ, ಹೇಳ್ಬಿಟ್ಟು ಮತ್ತೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡಿದೆ. ಲೈವ್ ಮಾಡಿದಾಗ ಸುಮಾರು ಜನ ಕೇಳ್ತಾ ಇದ್ರಿ, ಏನು ಓನರ್ ಹೇಗೆ ನಿಮ್ಮ ಇದರಲ್ಲಿ ಅಂತ. ಸೊ ಇದು ಸೆಮಿ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಇಲ್ಲಿ ಓನರ್ ಇಲ್ಲ. ಸುಮಾರು ಒಂದು ಟ್ವೆಂಟಿ ಫೈವ್ ಮನೆ ಇದೆ ಇದರಲ್ಲಿ. ಸೊ ಹಾಗಾಗಿ ಓನರ್ ಇಲ್ಲ, ಅವರು ಬೇರೆ ಸೈಡ್ ಇರೋದು. ಬಟ್ ಓನರ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆಯವರು. ಆ್ಯಕ್ಚುಲಿ ಅವರು ರಿಟೈರ್ಡ್ ಪೈಲಟ್, ಅವರು ವಿಮಾನ ಓಡಿಸುವವರು, ಅವರು ರಿಟೈರ್ಡ್, ತುಂಬ ಒಳ್ಳೆಯವರು ಅಂಕಲ್ಲು. ಆ್ಯಕ್ಚುಲಿ ನಾನು ನಾಯಿ ಮರಿ ತಗೋಬೇಕು ಅಂತ ಇದ್ದೆ ಗೊತ್ತಾ ಗೈಸ್. ಇವಾಗ ಲಾಸ್ಟ್ ಮಂತು ಅಡ್ವಾನ್ಸ್ ಎಲ್ಲ ಪೇ ಮಾಡಿ ತಗೋಬೇಕು ಅಂದ್ಕೊಂಡಿದ್ದೆ. ಬಟ್ ಈ ಬಿಲ್ಡಿಂಗಲ್ಲಿ ನಾಯಿ ಸಾಕೋದಕ್ಕೆ ಪರ್ಮಿಷನ್ ಇರಲಿಲ್ಲ. ಏನಕ್ಕಪ್ಪ ಅಂದರೆ ಇಲ್ಲಿ ನಮ್ಮ ಮೇಲ್ಗಡೆ ಫ್ಲ್ಯಾಟಲ್ಲಿ ಇರೋರು ಅವ್ರು ಏನು ಮಾಡಿದೆ ಅಂದರೆ, ಲ್ಯಾಬ್ ಬರುತ್ತಲ್ವ, ಅದನ್ನು ತೊಗೊಂಬಂದಿದ್ರು. ಅವ್ರು ಅದನ್ನು ನೀಟಾಗಿ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಅದು ರಾತ್ರಿ ಎಲ್ಲ ಓ ಅಂತ ಬಡ್ಕೊತಾ ಇರೋದು. ಸೊ ಅದು ಲ್ಯಾಬ್ ಗೊತ್ತಲ್ಲ, ಬಡ್ಕೊಳಕ್ಕೆ ನಿಂತ್ಕೊಂಡ್ರೆ ಇಡೀ ಊರಿಗೆಲ್ಲ ಕೇಳಿಬಿಡುತ್ತೆ. ಸೊ ಅದಕ್ಕೆ ಅವರು ಅದನ್ನು ಕೊಟ್ಟು ಕಳ್ಸೋಕ್ಕೆ ಹೇಳಿದರು, ಬೇಡ ಅದು ಅಂತ. ಮತ್ತು ಅದು ಬಾತ್ರೂಮ್ ಮಾಡಿಸೋದು ಅದೆಲ್ಲ ಸರಿ ಇರಲಿಲ್ಲ ಅವರು, ಅದಕ್ಕೋಸ್ಕರ ಕೊಡೋದಕ್ಕೆ ಹೇಳಿದರು. ನನಗೆ ಟೈಮ್ ತೊಗೊಂಡಿದ್ರು, ಸ್ವಲ್ಪ ದಿನ ಟೈಮ್ ಕೊಡಿ ಅಂತ. ಹಾಗಾಗಿ ನಾಯಿ ಮರ ನಾಯಿ ಮರಿ ತೊಗೋಬೇಕು ಅಂತ ಇದ್ದೆ ಗೈಸ್ ನಾನು, ಕ್ಯಾನ್ಸಲ್ ಆಯಿತು. ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದೆ, ಮತ್ತು ಅವರು ರಿಟರ್ನ್ ಹಾಕಿದ್ರು, ಏನೋ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ವೆಯ್ಟಿಂಗಲ್ಲಿ ಇದ್ದೀನಿ. ಸೊ ಎಸ್, ಇದಾಗಿತ್ತು ಇವತ್ತಿನ ಪುಟ್ಟ ಶಾರ್ಟ್ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಸೊ ಮರೀದೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಏನು ಅನ್ನಿಸ್ತು ಅಂತ.
ಎಸ್, ಮತ್ತೊಮ್ಮೆ ಇನ್ನೊಂದು ಬ್ಲಾಗಲ್ಲಿ ಶುರು ಮಾಡ್ತೀನಿ. ಓಕೆ, ಏನಾದರೂ ಮಾತಾಡೋದ್ರಲ್ಲಿ ಸ್ವಲ್ಪ ಹಾಗೆ ಹಿಂಗೆ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಇದಿನ್ನೂ ಸ್ಟಾರ್ಟ್ ಅಲ್ವಾ, ತುಂಬ ದಿನ ಆಯ್ತಲ್ವ ಗೈಸ್, ಅದಕ್ಕೆ ಮರ್ತೋಗ್ಬಿಟ್ಟಿದೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. Thank you so much. ಯಾರೆಲ್ಲ ಬ್ಲಾಗ್ ನೋಡಿದ್ರಿ ಎಲ್ರಿಗೂ ಬಾಯ್. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಭೇಟಿ ಮಾಡೋಣ.